ಓಂ ಶಾಂತಿ. ಮುರಳಿಯ ದಿನಾಂಕ 8/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪುಣ್ಯ ಆತ್ಮ ಆಗಲು ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಆಲ್ರೌಂಡರ್ ಆಗಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಪ್ರಶ್ನೆ: ಯಾವ ಪರಿಶ್ರಮ ಮಾಡುವುದರಿಂದ ತಾವು ಮಕ್ಕಳು ಪದಮ ಪದಂಪತಿ ಆಗುತ್ತೀರಾ? ಉತ್ತರ: ಎಲ್ಲದಕ್ಕಿಂತ ದೊಡ್ಡ ಪರಿಶ್ರಮವಾಗಿದೆ ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ದೃಷ್ಟಿ ಮಾಡಿಕೊಳ್ಳುವುದು. ಕಣ್ಣುಗಳೇ ಬಹಳ ಮೋಸ ಮಾಡಿಸುತ್ತವೆ. ಕಣ್ಣುಗಳನ್ನು ನಿರ್ವಿಕಾರಿ ಮಾಡಿಕೊಳ್ಳಲು ತಂದೆ ಯುಕ್ತಿಯನ್ನು ತಿಳಿಸಿದ್ದಾರೆ. ಮಕ್ಕಳೇ, ಆತ್ಮಿಕ ದೃಷ್ಟಿಯಿಂದ ನೋಡಿರಿ, ದೇಹವನ್ನು ನೋಡಬೇಡಿ. ನಾನು ಆತ್ಮನಾಗಿದ್ದೇನೆ, ಈ ಅಭ್ಯಾಸ ಪಕ್ಕಾ ಮಾಡಿಕೊಳ್ಳಿ. ಈ ಪರಿಶ್ರಮದಿಂದ ತಾವು ಜನ್ಮ ಜನ್ಮಾಂತರಗಳಿಗಾಗಿ ಪದಮ ಪದಂಪತಿ ಆಗುತ್ತೀರಾ. ಗೀತೆ: ಧೈರ್ಯ ತಾಳು ಮಾನವ, ಸುಖದ ದಿನಗಳು ಸಮೀಪ ಇವೆ, ದುಃಖದ ದಿನಗಳು ಸಮಾಪ್ತಿಯಾಗಲಿವೆ. ಓಂ ಶಾಂತಿ. ಇದನ್ನು ಯಾರು ಹೇಳಿದರು? ಶಿವ ತಂದೆ ಶರೀರದ ಮೂಲಕ ಹೇಳಿದ್ದಾರೆ. ಯಾವುದೇ ಆತ್ಮ ಶರೀರವಿಲ್ಲದೆ ಮಾತನಾಡಲು ಸಾಧ್ಯವಿಲ್ಲ. ತಂದೆಯೂ ಸಹ ಶರೀರದಲ್ಲಿ ಪ್ರವೇಶ ಮಾಡಿ ಆತ್ಮರಿಗೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನಿಮ್ಮ ಶಾರೀರಿಕ ಸಂಬಂಧ ಇಲ್ಲ, ಇದಾಗಿದೆ ಆತ್ಮಿಕ ಸಂಬಂಧ. ಆತ್ಮನಿಗೆ ಜ್ಞಾನ ಸಿಕ್ಕಿದೆ ಪರಂಪಿತ ಪರಮಾತ್ಮನಿಂದ. ದೇಹಧಾರಿಗಳ್ಯಾರೆಲ್ಲ ಇದ್ದಾರೆ ಎಲ್ಲರೂ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ. ತಂದೆಗೆ ತನ್ನ ದೇಹವಂತೂ ಇಲ್ಲ ಅಂದಾಗ ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮ ಬಾಬಾರವರ ಶರೀರವನ್ನು ಆಧಾರವಾಗಿ ಪಡೆದಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಕುಳಿತುಕೊಳ್ಳಿ. ಬೇಹದ್ದಿನ ತಂದೆ ನಾವು ಆತ್ಮರಿಗೆ ತಿಳಿಸುತ್ತಾರೆ. ಆ ತಂದೆಯ ವಿನಃ ಬೇರೆ ಯಾರೂ ಸಹ ಈ ರೀತಿ ತಿಳಿಸಲು ಸಾಧ್ಯವಿಲ್ಲ. ಆತ್ಮ ಆತ್ಮನಿಗೆ ಹೇಗೆ ತಿಳಿಸಲಾಗುವುದು? ಆತ್ಮರಿಗೆ ತಿಳಿಸುವವರು ಪರಮಾತ್ಮ ಬೇಕು. ಅವರನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ. ತ್ರಿಮೂರ್ತಿ ಚಿತ್ರದಲ್ಲಿಯೂ ಕೂಡ ಶಿವನ ಚಿತ್ರವನ್ನು ತೆಗೆದಿದ್ದಾರೆ. ಬ್ರಹ್ಮರವರ ಮೂಲಕ ಸ್ಥಾಪನೆ ಯಾರು ಮಾಡಿಸುತ್ತಾರೆ? ಬ್ರಹ್ಮರವರಂತೂ ಹೊಸ ಪ್ರಪಂಚದ ರಚಯಿತ ಅಲ್ಲ. ಬೇಹದ್ದಿನ ತಂದೆ ರಚಯಿತ ಎಲ್ಲರಿಗೂ ಒಬ್ಬರೇ ಶಿವ ತಂದೆಯಾಗಿದ್ದಾರೆ. ಬ್ರಹ್ಮರವರು ಸಹ ಕೇವಲ ಈಗ ನಿಮ್ಮ ತಂದೆಯಾಗಿದ್ದಾರೆ, ನಂತರ ಇರುವುದಿಲ್ಲ. ಅಲ್ಲಂತೂ ಲೌಕಿಕ ತಂದೆ ಇರುತ್ತಾರೆ ಸತ್ಯಯುಗದಲ್ಲಿ. ಕಲಿಯುಗದಲ್ಲಿ ಲೌಕಿಕ ಮತ್ತು ಪಾರಲೌಕಿಕ ಇಬ್ಬರು ತಂದೆ ಇರ್ತಾರೆ.
ಈಗ ಸಂಗಮ ಯುಗದಲ್ಲಿ ಲೌಕಿಕ, ಅಲೌಕಿಕ ಮತ್ತು ಪಾರಲೌಕಿಕ ಮೂರು ಜನ ತಂದೆಯರಿದ್ದಾರೆ. ಲೌಕಿಕ ತಂದೆ ಮತ್ತು ಅಲೌಕಿಕ ಬ್ರಹ್ಮ ಬಾಬಾ, ಪಾರಲೌಕಿಕ ತಂದೆ ಶಿವ ತಂದೆ. ತಂದೆ ಹೇಳುತ್ತಾರೆ, ಸುಖಧಾಮದಲ್ಲಿ ನನ್ನನ್ನು ಯಾರೂ ನೆನಪು ಮಾಡುವುದಿಲ್ಲ, ವಿಶ್ವಕ್ಕೆ ಮಾಲೀಕರನ್ನಾಗಿ ತಂದೆಯೇ ಮಾಡುತ್ತಾರೆ. ಅಂದಾಗ ಯಾಕೆ ಕರೆಯುತ್ತೀರಾ? ಅಲ್ಲಿ ಬೇರೆ ಯಾವುದೇ ಖಂಡ ಇರುವುದಿಲ್ಲ, ಕೇವಲ ಸೂರ್ಯವಂಶವಷ್ಟೇ ಇರುವುದು. ಚಂದ್ರವಂಶವೂ ಸಹ ನಂತರ ಬರುತ್ತದೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಧೈರ್ಯ ತಾಳಿರಿ, ಬಾಕಿ ಸ್ವಲ್ಪ ದಿನಗಳಿವೆ, ಪುರುಷಾರ್ಥ ಒಳ್ಳೆಯ ರೀತಿ ಮಾಡಿ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಲಿಲ್ಲವೆಂದರೆ ಪದವಿಯೂ ಸಹ ಭ್ರಷ್ಟವಾಗುವುದು. ಇದು ಬಹಳ ದೊಡ್ಡ ಲಾಟರಿಯಾಗಿದೆ. ಬ್ಯಾರಿಸ್ಟರ್, ಸರ್ಜನ್ ಇದು ಆಗುವಂತಹದ್ದು ಸಹ ಲಾಟರಿ ಅಲ್ವಾ? ಬಹಳ ಹಣವನ್ನು ಸಂಪಾದನೆ ಮಾಡುತ್ತಾರೆ, ಅನೇಕರ ಮೇಲೆ ಆಜ್ಞೆ ಮಾಡುತ್ತಾರೆ, ಅವರ ನಿಯಂತ್ರಣದಲ್ಲಿ ನಡೆಸುತ್ತಾರೆ. ಯಾರು ಒಳ್ಳೆಯ ರೀತಿ ಓದುತ್ತಾರೆ, ಓದಿಸುತ್ತಾರೆ, ಅವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ. ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯನ್ನೇ ಗಳಿಗೆ ಗಳಿಗೆಗೂ ಮರೆಯುತ್ತೀರಾ. ಮಾಯೆ ನೆನಪನ್ನು ಮರೆಸುತ್ತದೆ, ಜ್ಞಾನ ಮರೆಸುವುದಿಲ್ಲ. ತಂದೆ ಹೇಳುತ್ತಾರೆ, ತಮ್ಮ ಉನ್ನತಿ ಮಾಡಿಕೊಳ್ಳಬೇಕಾದರೆ ಚಾರ್ಟ್ ಇಡಿ. ಪೂರ್ತಿ ದಿನದಲ್ಲಿ ಯಾವುದೇ ಪಾಪಕರ್ಮವನ್ನು ಮಾಡಲಿಲ್ಲವ? ಇಲ್ಲವೆಂದರೆ ಒಂದಕ್ಕೆ 100ರಷ್ಟು ಪಾಪವಾಗುವುದು. ಯಜ್ಞದ ಸಂಭಾಲನೆ ಮಾಡುವಂತಹವರು ಕುಳಿತಿದ್ದಾರೆ, ಅವರ ಸಲಹೆಯಂತೆ ಎಲ್ಲವನ್ನು ಮಾಡಿ. ಹೇಳಲಾಗುತ್ತಲ್ವ, ಏನು ತಿನ್ಸಿದ್ರೆ ಅದು ತಿಂತೀವಿ, ಎಲ್ಲಿ ಕೂರಿಸಿದ್ರೆ ಅಲ್ಲಿ ಕೂರ್ತೀವಿ, ಏನು ತೊಡಿಸಿದ್ರೆ ಅದು ತೊಡ್ತೀವಿ ಎಂದು. ಬಾಕಿ ಅನ್ಯ ಇಚ್ಛೆಗಳನ್ನು ಬಿಟ್ಟು ಬಿಡಿ, ಇಲ್ಲವೆಂದರೆ ಪಾಪವಾಗುವುದು. ಆತ್ಮ ಪವಿತ್ರ ಹೇಗಾಗತ್ತೆ? ಯಜ್ಞದಲ್ಲಿ ಯಾವುದೇ ಪಾಪದ ಕೆಲಸಗಳನ್ನು ಮಾಡಬಾರದು. ಇಲ್ಲಿ ತಾವು ಪುಣ್ಯಾತ್ಮ ಆಗುತ್ತೀರಾ. ಕಳ್ಳತನ ಮಾಡುವುದು ಪಾಪ ಅಲ್ವಾ? ಮಾಯೆಯ ಪ್ರವೇಶತೆ ಆಗತ್ತೆ. ಯೋಗದಲ್ಲಿ ಇರಲು ಸಾಧ್ಯವಿಲ್ಲ, ಜ್ಞಾನದ ಧಾರಣೆಯೂ ಮಾಡಿಕೊಳ್ಳುವುದಿಲ್ಲ. ಅಂತಹ ಅಭ್ಯಾಸ, ಕೆಟ್ಟ ಅಭ್ಯಾಸ ಇದ್ದರೆ ಯೋಗನೂ ಅತ್ತಲ್ಲ, ಜ್ಞಾನದ ಧಾರಣೆಯೂ ಆಗುವುದಿಲ್ಲ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ನಾವು ಒಂದು ವೇಳೆ ಕುರುಡರಿಗೆ ಊರುಗೋಲಾಗಲಿಲ್ಲವೆಂದರೆ ಮತ್ತಿನ್ನೇನಕ್ಕಿದ್ದೇವೆ? ಕುರುಡರು ಅಂತಲೇ ಹೇಳಲಾಗತ್ತೆ ಅಲ್ವಾ? ಈ ಸಮಯಕ್ಕೋಸ್ಕರ ಗಾಯನವಿದೆ, ಧೃತರಾಷ್ಟ್ರನ ಮಕ್ಕಳು ಎಂದು ರಾವಣನ ರಾಜ್ಯದಲ್ಲಿ ಇರುತ್ತಾರೆ. ತಾವಂತೂ ಸಂಗಮ ಯುಗದಲ್ಲಿದ್ದೀರಾ ಅಂದರೆ ಜ್ಞಾನದ ನೇತ್ರವಿಲ್ಲದ ಕಾರಣದಿಂದಾಗಿ ಜ್ಞಾನದ ನೇತ್ರದಿಂದ ಕುರುಡರು ಎಂದು ಹೇಳಲಾಗತ್ತೆ. ಸ್ಥೂಲ ನೇತ್ರಗಳಿರಬಹುದು, ಆದರೆ ಜ್ಞಾನದ ಮೂರನೆಯ ನೇತ್ರ ಇಲ್ಲ. ಆದ್ದರಿಂದ ಧೃತರಾಷ್ಟ್ರನ ಮಕ್ಕಳು ಎಲ್ಲರೂ ಅಂತ ಹೇಳಲಾಗತ್ತೆ. ಯಾರೆಲ್ಲ ರಾವಣ ರಾಜ್ಯದಲ್ಲಿದ್ದಾರೆ, ಅಜ್ಞಾನದ ಕತ್ತಲೆಯಲ್ಲಿ ಇದ್ದಾರೆ. ತಾವಂತೂ ಸಂಗಮದಲ್ಲಿದ್ದೀರಾ, ರಾಮರಾಜ್ಯದಲ್ಲಿ ಸುಖವನ್ನು ಪಡೆಯುತ್ತೀರಾ. ಪರಂಪಿತ ಪರಮಾತ್ಮ ಹೇಗೆ ಸುಖವನ್ನು ಕೊಡುತ್ತಾರೆ ಎಂಬುದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಎಷ್ಟೇ ಒಳ್ಳೆಯ ರೀತಿಯಲ್ಲಿ ತಿಳಿಸಿರಿ, ಮತ್ತೆಯೂ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ತಮ್ಮನ್ನು ತಾವು ಯಾವಾಗ ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ, ಆಗ ಪರಮಾತ್ಮನ ಜ್ಞಾನವನ್ನು ಸಹ ತಿಳಿದುಕೊಳ್ಳಬಹುದು. ಆತ್ಮವೇ ಹೇಗೆ ಪುರುಷಾರ್ಥ ಮಾಡುವುದು, ಈ ರೀತಿ ತಯಾರಾಗುವುದು. ಗಾಯನವೂ ಇದೆ ಅಲ್ವಾ? ಅಂತಿಮ ಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಿಸುತ್ತಾರೆ ಅಂತಹ ಮನೆತನದಲ್ಲೇ ಹೋಗಿ ಜನ್ಮ ಪಡೆಯುತ್ತಾರೆ. ಯಾರು ಏನನ್ನು ನೆನಪು ಮಾಡ್ತಾರೆ ಅವರ ಹತ್ರ ಹೋಗಿ ಜನ್ಮ ಪಡ್ಕೊಳ್ತಾರೆ. ಲೆಕ್ಕಾಚಾರ ಚುಕ್ತ ಮಾಡಬೇಕಾಗತ್ತೆ. ಬಾಬಾ ಹೇಳುತ್ತಾರೆ, ಯಾರು ನನ್ನನ್ನು ನೆನಪು ಮಾಡುತ್ತಾರೆ ಅವರು ನನ್ನ ಬಳಿ ಬರುತ್ತಾರೆ, ಇಲ್ಲವೆಂದರೆ ಬಹಳ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಸತ್ಯಯುಗದಲ್ಲಂತೂ ಬರೋದಿಲ್ಲ, ತ್ರೇತಾಯುಗದಲ್ಲಿಯೂ ಕೂಡ ಅಂತಿಮದಲ್ಲಿ ಅವರು ಬರ್ತಾರೆ. ಯಾರು ಬಾಬರವರನ್ನು ನೆನಪು ಮಾಡಲ್ಲ, ಶಿಕ್ಷೆಗಳನ್ನು ಅನುಭವಿಸ್ತಾರೆ ಅವರು. ಸತ್ಯಯುಗ ತ್ರೇತಾಯುಗಕ್ಕೆ ಹೇಳಲಾಗತ್ತೆ ಬ್ರಹ್ಮರವರ ದಿನ ಎಂದು. ಒಬ್ಬ ಬ್ರಹ್ಮ ಅಂತೂ ಇರುವುದಿಲ್ಲ. ಬ್ರಹ್ಮರವರಿದ್ದಾರೆ ಅಂದಾಗ ಬಹಳಷ್ಟು ಜನ ಮಕ್ಕಳು ಇದ್ದೀರಾ ಅಲ್ವಾ? ಬ್ರಾಹ್ಮಣರ ದಿನ ಮತ್ತು ಬ್ರಾಹ್ಮಣರ ರಾತ್ರಿಯಾಗುವುದು. ಈಗ ತಂದೆ ಬಂದಿದ್ದಾರೆ ರಾತ್ರಿಯಿಂದ ದಿನವನ್ನಾಗಿ ಮಾಡಲು. ಬ್ರಾಹ್ಮಣರೇ ದಿನದಲ್ಲಿ ಹೋಗಲು ತಯಾರಿ ಮಾಡಿಕೊಳ್ಳುತ್ತೀರಾ? ತಂದೆ ಎಷ್ಟು ತಿಳಿಸುತ್ತಾರೆ, ದೈವಿ ಧರ್ಮದ ಸ್ಥಾಪನೆಯಂತೂ ಅವಶ್ಯವಾಗಿ ಆಗಲೇಬೇಕು. ಕಲಿಯುಗದ ವಿನಾಶವೂ ಸಹ ಅವಶ್ಯವಾಗಿ ಆಗಬೇಕು. ಯಾರಿಗೆ ಸ್ವಲ್ಪನೂ ಆಂತರಿಕದಲ್ಲಿ ಸಂಶಯ ಇರುವುದಿಲ್ಲ ಅಂತಹವರು ಸಹ ಓಡಿ ಹೋಗುತ್ತಾರೆ. ಮೊದಲು ನಿಶ್ಚಯ, ನಂತರ ಸಂಶಯ ಆಗ್ಬಿಡತ್ತೆ. ಇಲ್ಲಿಂದ ಸತ್ತು ಮತ್ತೆ ಹಳೆಯ ಪ್ರಪಂಚದಲ್ಲಿ ಹೋಗಿ ಜನ್ಮ ಪಡೆಯುತ್ತಾರೆ. ಅಂದರೆ ಹಳೆಯ ಪ್ರಪಂಚದ ಆಕರ್ಷಣೆಯಲ್ಲಿ ಹೊರಟು ಹೋಗುತ್ತಾರೆ, ವಿನಶಂತಿ ಆಗುತ್ತಾರೆ. ತಂದೆಯ ಶ್ರೀಮತದಂತೆ ಅಂತೂ ನಡೆಯಲೇಬೇಕು ಅಲ್ವಾ? ಪಾಯಿಂಟ್ಸ್ ಅಂತೂ ಬಹಳ ಒಳ್ಳೊಳ್ಳೆಯದನ್ನು ಮಕ್ಕಳಿಗೆ ತಂದೆ ಕೊಡುತ್ತಿರುತ್ತಾರೆ. ಮೊಟ್ಟ ಮೊದಲು ತಿಳಿಸಿರಿ, ತಾವು ಆತ್ಮ ಆಗಿದ್ದೀರಾ, ದೇಹ ಅಲ್ಲ. ಇಲ್ಲವೆಂದರೆ ಲಾಟ್ರಿ ಪೂರ್ತಿ ಮಾಯವಾಗುವುದು. ಬಲೆ ಅಲ್ಲಿ ರಾಜ ಅಥವಾ ಪ್ರಜೆಗಳು ಎಲ್ಲರೂ ಸುಖಿಗಳಾಗಿರುತ್ತಾರೆ. ಮತ್ತೆಯೂ ಸಹ ಪುರುಷಾರ್ಥವಂತೂ ಶ್ರೇಷ್ಠ ಪದವಿ ಪಡೆಯಲು ಮಾಡಲೇಬೇಕು ಅಲ್ವಾ? ಈ ರೀತಿಯೆಲ್ಲ ಸುಖಧಾಮದಲ್ಲಂತೂ ಹೋಗ್ತೀವಲ್ವಾ ಎಂದಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ರಾಜರಾಗಲು ಬಂದಿದ್ದೀರಾ, ಅಂತಹ ಬುದ್ಧಿವಂತ ಮಕ್ಕಳು ಸಹ ಬೇಕು. ತಂದೆಯ ಸರ್ವಿಸನ್ನು ಮಾಡಬೇಕು. ಆತ್ಮಿಕ ಸರ್ವಿಸ್ ಮಾಡಲಿಲ್ಲವೆಂದರೆ ಸ್ಥೂಲ ಸರ್ವಿಸ್ ಆದರೂ ಮಾಡಿ.
ಆತ್ಮಿಕ ಸೇವೆ ಮಾಡಲಿಕ್ಕಾಗಲಿಲ್ಲ ಅಂದರೆ, ಜ್ಞಾನ ಹೇಳಲಿಕ್ಕಾಗಲಿಲ್ಲ ಅಂದರೆ ಸ್ಥೂಲ ಸೇವೆಯನ್ನು ಮಾಡಿ. ಸ್ಥೂಲವಾಗಿ ಸೆಂಟರ್ಸಲ್ಲಿ ಎಷ್ಟೊಂದು ಸೇವೆ ಇರುತ್ತಲ್ವ, ಅದಾದರೂ ಮಾಡಿ. ಕೆಲವು ಕಡೆ ಅಣ್ಣಂದಿರು ಪರಸ್ಪರದಲ್ಲಿ ಸೇರಿ ಕ್ಲಾಸ್ ನಡೆಸ್ತಾರೆ, ಅಲ್ಲಿ ಅಕ್ಕಂದಿರು ಮಧ್ಯ ಮಧ್ಯದಲ್ಲಿ ಹೋಗಿ ಕ್ಲಾಸ್ ಮಾಡ್ತಿರ್ತಾರೆ. ವೃಕ್ಷ ನಿಧಾನ ನಿಧಾನವಾಗಿ ವೃದ್ಧಿ ಆಗತ್ತೆ ಅಲ್ವಾ? ಸೆಂಟರ್ಸಲ್ಲಿ ಎಷ್ಟೊಂದು ಜನ ಬರ್ತಾರೆ, ಮತ್ತು ನಡೀತಾ ನಡೀತಾ ಕೆಲವರು ಮಾಯ ಆಗಿಬಿಡ್ತಾರೆ. ವಿಕಾರದಲ್ಲಿ ಬೀಳುವುದರಿಂದ ಮತ್ತೆ ಸೆಂಟರ್ಸಿಗೆ ಬರಲಿಕ್ಕೆ ನಾಚಿಕೆ ಪಟ್ಕೊಳ್ತಾರೆ, ವಿಕಾರಕ್ಕೆ ವಶ ಆಗಿರ್ತಾರೆ. ಅದಕ್ಕೆ ಸೆಂಟ್ರಿಗೆ ಮತ್ತೆ ಬರಲಿಕ್ಕೆ ಅವ್ರಿಗೆ ನಾಚಿಕೆ ಆಗತ್ತೆ, ಡೀಲ ಆಗಿಬಿಡ್ತಾರೆ. ಹೇಳ್ತಾರೆ ನಮಗೆ ಕಾಯಿಲೆ ಬಂದ್ಬಿಟ್ಟಿದೆ, ನಮ್ಗೆ ಹುಷಾರಿಲ್ಲ ಅಂತ. ಬಾಬಾ ಎಲ್ಲ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ತಮ್ಮ ಲೆಕ್ಕಾಚಾರವನ್ನು ಪ್ರತಿನಿತ್ಯ ಇಡಿ, ಜಮಾ ಮತ್ತು ನಷ್ಟದ್ದು ಲೆಕ್ಕಾಚಾರ ಇಡಿ. ನಷ್ಟನೂ ಆಗತ್ತೆ, ಜಮಾನೂ ಆಗುತ್ತೆ ಅಲ್ವಾ? ಆತ್ಮ ಪವಿತ್ರವಾಯಿತು ಅಂದರೆ ಅರ್ಥ 21 ಜನ್ಮಗಳಿಗಾಗಿ ಜಮಾ ಆಗುವುದು, ತಂದೆಯ ನೆನಪಿನಿಂದಲೇ ಜಮಾ ಆಗುವುದು, ಪಾಪಗಳೆಲ್ಲ ಸಮಾಪ್ತಿಯಾಗುತ್ತವೆ. ಹೇಳ್ತಾರಲ್ವ, ಏ ಪತಿತ ಪಾವನ ಬಾಬಾ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಈ ರೀತಿ ಹೇಳ್ತಾರ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು ಇಲ್ಲ, ಪಾವನರನ್ನಾಗಿ ಮಾಡಿ ಬಾಬಾ ಎಂದೇ ಕರೆಯುವಂತಹದ್ದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಮುಕ್ತಿ ಮತ್ತು ಜೀವನ್ಮುಕ್ತಿ ಎರಡು ಪಾವನಧಾಮವಾಗಿವೆ. ತಾವು ತಿಳಿದುಕೊಂಡಿದ್ದೀರಾ, ನಾವು ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಯಾರು ಪೂರ್ಣ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುವುದಿಲ್ಲ ಅವರು ನಂತರ ಬರುತ್ತಾರೆ. ಸ್ವರ್ಗದಲ್ಲಂತೂ ಬರಬೇಕಲ್ವ? ಎಲ್ಲರೂ ತಮ್ಮ ತಮ್ಮ ಸಮಯಕ್ಕೆ ಬರುತ್ತಾರೆ. ಎಲ್ಲ ಮಾತುಗಳನ್ನು ತಿಳಿಸಲಾಗುವುದು. ತಕ್ಷಣ ಕೆಲವರಿಗೆ ಅರ್ಥ ಆಗುವುದಿಲ್ಲ. ಇಲ್ಲಿ ತಮಗೆ ಬಾಬಾರವರನ್ನು ನೆನಪು ಮಾಡಲು ಎಷ್ಟು ಟೈಮ್ ಸಿಗತ್ತೆ? ಯಾರೂ ಬಂದರೂ ಅವರಿಗೆ ತಿಳಿಸಿರಿ. ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಈ ಜ್ಞಾನವನ್ನು ಬಾಬಾರವರೇ ಕೊಡುತ್ತಾರೆ. ಯಾರೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ಶಿವ ತಂದೆ. ಬಾಬಾ ಹೇಳ್ತಾರೆ, ಮಕ್ಕಳೇ ಆತ್ಮ ಅಭಿಮಾನಿ ಆಗಬೇಕು. ಆತ್ಮ ಕುಳಿತು ಜ್ಞಾನವನ್ನು ಪಡೆಯುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆ ಕೊಡುತ್ತಾರೆ. ರಚಯಿತನನ್ನು ನೆನಪು ಮಾಡುವುದರಿಂದಲೇ ಪಾಪ ಭಸ್ಮವಾಗುವುದು. ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳುವುದರಿಂದ ತಾವು ಚಕ್ರವರ್ತಿ ರಾಜರಾಗುತ್ತೀರಾ. ಅನಂತರ ಅನ್ಯರಿಗೂ ತಿಳಿಸಬೇಕು. ಚಿತ್ರಗಳು ಸಹ ನಿಮ್ಮ ಬಳಿ ಇವೆ. ಪೂರ್ತಿ ದಿನ ಬುದ್ಧಿಯಲ್ಲಿ ಇದೇ ಇರಬೇಕು. ತಾವು ವಿದ್ಯಾರ್ಥಿಗಳಾಗಿದ್ದೀರಾ ಅಲ್ವಾ? ಬಹಳಷ್ಟು ಜನ ಗೃಹಸ್ಥಿಗಳು ಕೂಡ ವಿದ್ಯಾರ್ಥಿಗಳಾಗಿರುತ್ತಾರೆ. ತಾವಂತೂ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಆಗಬೇಕು. ಸಹೋದರ ಸಹೋದರಿಗೆ ಎಂದಿಗೂ ಸಹ ವಿಕಾರಿ ದೃಷ್ಟಿ ಬರಬಾರದು, ಬರಲು ಸಾಧ್ಯವೇ ಇಲ್ಲ.
ಇಲ್ಲಂತೂ ಬ್ರಹ್ಮರವರ ಮುಖವಂಶಾವಳಿ ಆಗಿದ್ದೀರಾ ಅಲ್ವಾ? ವಿಕಾರಿಗಳನ್ನು ನಿರ್ವಿಕಾರಿ ಮಾಡಲು ಬಹಳ ಪರಿಶ್ರಮ ಪಡಬೇಕಾಗುವುದು. ಅರ್ಧ ಕಲ್ಪದ ಅಭ್ಯಾಸವಾಗಿದೆ. ಆ ವಿಕಾರಗಳನ್ನು ತೆಗೆಯುವುದರಲ್ಲಿ ಬಹಳ ಪರಿಶ್ರಮವಿದೆ. ಕೆಲವರು ಬರೀತಾರೆ ಎಲ್ಲ ಇದೆಲ್ಲವನ್ನ ಪಾಯಿಂಟ್ಸ್, ಬಾಬಾ ಏನೆಲ್ಲ ತಿಳಿಸ್ಕೊಡ್ತೀರಾ, ವಿಕಾರಿ ದೃಷ್ಟಿಯನ್ನು ತೆಗಿಲಿಕ್ಕೆ ಹೇಳುತ್ತೀರಾ, ಇದು ಬಹಳ ಕಠಿಣವಾಗಿದೆ ಬಾಬಾ, ಈ ವಿಕಾರಿ ದೃಷ್ಟಿಯನ್ನು ತೆಗೆಯೋದ್ರಲ್ಲಿ ಪರಿಶ್ರಮ ಇಡ್ಸುತ್ತೆ ಎಂದು, ಗಳಿಗೆ ಗಳಿಗೆಗೂ ಬುದ್ಧಿ ಹೊರಟೋಗುತ್ತೆ ಅಂತ ಕೆಲವರು ಬರೀತಾರೆ. ಭಾಳ ಸಂಕಲ್ಪಗಳು ಬರುತ್ತೆ. ಈಗ ಕಣ್ಣುಗಳನ್ನು ಏನು ಮಾಡೋದು? ಸೂರದಾಸನ ದೃಷ್ಟಾಂತವನ್ನು ಕೊಡ್ತಾರೆ ಅಲ್ವಾ? ಅವ್ರದ್ದಂತೂ ಒಂದು ಕತೆ ಮಾಡಿಬಿಟ್ಟಿದ್ದಾರೆ. ನೋಡಿದ್ರು ಕಣ್ಣುಗಳು ನಮಗೆ ಮೋಸ ಮಾಡಿಸುತ್ತೆ ಅಂತ ಕಣ್ಣುಗಳನ್ನು ತೆಗೆದ್ಬಿಟ್ರು. ಈಗಂತೂ ಅಂತಹ ಮಾತೇನೂ ಇಲ್ವಲ್ಲ, ಕಣ್ಣುಗಳನ್ನು ತೆಗಿಬೇಕು ಅನ್ನೋ ಮಾತಿಲ್ಲ, ದೃಷ್ಟಿ ಪರಿವರ್ತನೆ ಮಾಡಿಕೊಳ್ಬೇಕು. ಕಣ್ಣುಗಳಂತೂ ಎಲ್ಲರಿಗೂ ಇದೆ, ಆದರೆ ವಿಕಾರಿ ಇದೆ. ಆ ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ಮಾಡಿಕೊಳ್ಳಬೇಕು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಮನೆಯಲ್ಲಿರುತ್ತಾ ಈ ರೀತಿ ಪವಿತ್ರವಾಗಿರಲು ಸಾಧ್ಯವಿಲ್ಲ, ನಿರ್ವಿಕಾರಿ ದೃಷ್ಟಿ ತಯಾರು ಮಾಡಿಕೊಳ್ಳಲು ಆಗುವುದಿಲ್ಲ ಎಂದು ತಂದೆ ಹೇಳುತ್ತಾರೆ. ಸಾಧ್ಯವಾಗತ್ತೆ, ಏಕೆಂದರೆ ಬಹಳ ಬಹಳ ಸಂಪಾದನೆ ಇದೆ ಅಲ್ವಾ? ತಾವು ಜನ್ಮ ಜನ್ಮಾಂತರಗಳಿಗೋಸ್ಕರ ಪದಂಪತಿಗಳಾಗುತ್ತೀರಾ. ಅಲ್ಲಂತೂ ಲೆಕ್ಕಾಚಾರ ಇರುವುದಿಲ್ಲ ಅಲ್ವಾ? ಈ ಕಾಲದಲ್ಲಂತೂ ಬಾಬಾ ಹೆಸರೇ ಪದಂಪತಿ, ಪದ್ಮಾವತಿ ಅಂತ ಹೇಳ್ಬಿಡ್ತಾರೆ. ತಾವು ಲೆಕ್ಕವಿಲ್ಲದಷ್ಟು ಪದಮಪತಿಗಳಾಗುತ್ತೀರಾ. ಅಲ್ಲಿ ಲೆಕ್ಕಾಚಾರನೇ ಇರೋದಿಲ್ಲ ಸತ್ಯಯುಗದಲ್ಲಿ. ಲೆಕ್ಕಾಚಾರ ಯಾವಾಗ ಮಾಡೋದು ಹೇಳಿ? ರೂಪಾಯಿಗಳು ಬರುತ್ತೆ, ಪೈಸೆಗಳು ಬರುತ್ತೆ, ಆಗ ಲೆಕ್ಕಾಚಾರ ಮಾಡಲಾಗತ್ತೆ. ಸತ್ಯಯುಗದಲ್ಲಂತೂ ಚಿನ್ನ ಬೆಳ್ಳಿಯ ನಾಣ್ಯಗಳು ಕೆಲಸಕ್ಕೆ ಬರುತ್ತೆ. ಮೊದಲು ರಾಮ ಸೀತೆಯರ ರಾಜ್ಯದ ಏನು ಸೀಲ್ ಇರ್ತಾ ಇತ್ತು, ಆ ನಾಣ್ಯಗಳು ಇರ್ತಾ ಇತ್ತು. ಬಾಕಿ ಸೂರ್ಯವಂಶ ರಾಜ್ಯದ ನಾಣ್ಯಗಳು ಎಂದಿಗೂ ನೋಡಿಲ್ಲ, ಆ ಮೊಹಾರ್ ಸೀಲಿರುವಂಥದ್ದು. ಚಂದ್ರವಂಶೀಯದ್ದು ನೋಡ್ತಾ ಬಂದಿದ್ದೀರಾ. ಮೊದಲು ಎಲ್ಲ ಚಿನ್ನದ ನಾಣ್ಯಗಳಿರ್ತಿತ್ತು, ಅನಂತರ ಬೆಳ್ಳಿಯ ನಾಣ್ಯಗಳು, ಆಮೇಲೆ ತಾಮ್ರದ ನಾಣ್ಯಗಳು ನಂತರ ಬಂತು. ಈಗ ತಾವು ಮಕ್ಕಳು ತಂದೆಯಿಂದ ಪುನಃ ಆಸ್ತಿ ಪಡೆಯುತ್ತಿದ್ದೀರಾ. ಸತ್ಯಯುಗದಲ್ಲಿ ಏನೆಲ್ಲ ರೀತಿ ಪದ್ಧತಿಗಳು ನಡೆಯುತ್ತೆ ಅದಂತೂ ಅಲ್ಲಿ ನಡೆದೇ ನಡೆಯುತ್ತೆ. ನೀವು ನಿಮ್ಮ ಪುರುಷಾರ್ಥ ಮಾಡಿರಿ. ಸ್ವರ್ಗದಲ್ಲಿ ಬಹಳ ಕಡಿಮೆ ಜನ ಇರ್ತಾರೆ, ಆಯುಷ್ಯು ಸಹ ಜಾಸ್ತಿ ಇರತ್ತೆ, ಅಕಾಲ ಮೃತ್ಯು ಆಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಾವು ಮೃತ್ಯುವಿನ ಮೇಲೆ ವಿಜಯ ಪಡೆದಿದ್ದೇವೆ, ಸಾಯುವ ಹೆಸರೇ ಇಲ್ಲ. ಅದಕ್ಕೆ ಹೇಳಲಾಗತ್ತೆ ಅಮರಲೋಕ. ಇದಾಗಿದೆ ಮೃತ್ಯುಲೋಕ. ಅಮರಲೋಕದಲ್ಲಿ ಅಹಾಕಾರ ಇರುವುದಿಲ್ಲ.
ವೃದ್ಧಾವಸ್ಥೆ ಆಯಿತು ಅಂದರೆ ಶರೀರ ಬಿಡ್ತಾರೆ, ಮತ್ತಷ್ಟು ಖುಷಿ ಆಗುತ್ತೆ, ಹೋಗಿ ಚಿಕ್ಕ ಮಗು ಆಗುತ್ತೇವೆಂದು. ಇಲ್ಲಂತೂ ಶರೀರ ಬಿಟ್ಟರೆ ಅಳಲು ಶುರು ಮಾಡುತ್ತಾರೆ. ತಮಗಂತೂ ಎಷ್ಟು ಒಳ್ಳೆಯ ಜ್ಞಾನ ಸಿಕ್ಕಿದೆ, ಎಷ್ಟು ಧಾರಣೆ ಮಾಡಿಕೊಳ್ಳಬೇಕು, ಅನ್ಯರಿಗೂ ತಿಳಿಸಬೇಕು. ಬಾಬರವರಿಗೆ ಕೆಲವರು ಹೇಳ್ತಾರೆ, ನಾವು ಆತ್ಮಿಕ ಸೇವೆ ಮಾಡಲು ಬಯಸುತ್ತೇವೆ ಎಂದು. ಬಾಬಾ ತಕ್ಷಣ ಹೇಳ್ತಾರೆ, ಮಾಡಿ ಬಲೆ. ಬಾಬಾ ಏನು ಬೇಡ ಅಂತ ಹೇಳ್ತಾರೇನು, ಮಾಡಿ. ಜ್ಞಾನ ಇಲ್ಲ ಅಂತಂದರೆ ಬಾಕಿ ಅಜ್ಞಾನ ಇದೆ. ಅಜ್ಞಾನದಿಂದ ಬಹಳ ಡಿಸ್ಸರ್ವಿಸ್ ಮಾಡಿಬಿಡ್ತಾರೆ ಕೆಲವರು. ಸರ್ವಿಸ್ ಅಂತೂ ಒಳ್ಳೆಯ ರೀತಿ ಮಾಡಬೇಕಲ್ವ, ಆಗಲೇ ಲಾಟರಿ ಸಿಗುವುದು, ಬಹಳ ಸಂಪಾದನೆಯಾಗುವುದು. ಬಹಳ ದೊಡ್ಡ ಲಾಟರಿ ಇದಾಗಿದೆ. ಇದಾಗಿದೆ ಈಶ್ವರಿಯ ಲಾಟರಿ. ತಾವು ರಾಜ ರಾಣಿ ಆಗುತ್ತೀರಾ ಅಂದಾಗ ನಿಮ್ಮ ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲರೂ ತಿಂತ ಬರ್ತಾರೆ. ಇಲ್ಲಂತೂ ಪ್ರತಿಯೊಬ್ಬರು ತಮ್ಮ ಕರ್ಮಗಳ ಅನುಗುಣವಾಗಿ ಫಲ ಪಡೆಯುತ್ತಾರೆ. ಕೆಲವರು ಬಹಳ ಧನವನ್ನು ದಾನ ಮಾಡುತ್ತಾರೆ ಅಂದಾಗ ರಾಜರಾಗುತ್ತಾರೆ. ತಂದೆ ಮಕ್ಕಳಿಗೆ ಎಲ್ಲವನ್ನು ತಿಳಿಸುತ್ತಾರೆ. ಒಳ್ಳೆಯ ರೀತಿ ತಿಳಿದುಕೊಂಡು ಧಾರಣೆ ಮಾಡಿಕೊಳ್ಳಬೇಕು, ಸರ್ವಿಸು ಮಾಡಬೇಕು. ಬಾಬಾ ಹೇಳ್ತಾರೆ, ಸೈಕಡೋಂಕಿ ಸರ್ವಿಸ್ ಹೋತಿ ಹೈ. ಅನೇಕ ಆತ್ಮಗಳ ಸೇವೆ ಮಾಡಬೇಕು. ಅಲ್ಲಲ್ಲಿ ಭಕ್ತಿಯ ಭಾವ ಇರುವವರು ಬಹಳಷ್ಟು ಜನ ಒಳ್ಳೆಯವರು ಇರ್ತಾರೆ, ತುಂಬ ಭಕ್ತಿ ಮಾಡ್ತಿರ್ತಾರೆ. ಆಗಲೇ ಜ್ಞಾನವೂ ಸಹ ಅವರಿಗೆ ಅರ್ಥ ಆಗತ್ತೆ. ಮುಖದ ನೋಡಿದ್ರೇ ಗೊತ್ತಾಗ್ಬಿಡತ್ತೆ ಇವ್ರಿಗೆ ಜ್ಞಾನ ಅರ್ಥ ಆಗ್ತಿದೆಯಾ ಇಲ್ವಾ. ಕೇಳುತ್ತಿದ್ದಂತೆಯೇ ಖುಷಿ ಪಟ್ಟು ಬಿಡ್ತಾರೆ, ಏನು ತಿಳ್ಕೊಂಡೇ ಇರೋದಿಲ್ಲ. ಅಲ್ಲಿ ಇಲ್ಲಿ ನೋಡ್ತಿರ್ತಾರೆ, ಅವ್ರಿಗೇನು ಗೊತ್ತೇ ಆಗಲ್ಲ, ಅರ್ಥನೇ ಆಗ್ತಿಲ್ಲ ಅಂದರೆ ಅಲ್ಲಿ ಇಲ್ಲಿ ನೋಡ್ತಾರೆ ಅಥವಾ ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾರೆ. ಬಾಬಾ ಎಲ್ಲ ನೋಡ್ತಿರ್ತಾರೆ. ಯಾರಿಗೂ ತಿಳಿಸ್ತಿಲ್ಲ ಅಂದರೆ ಅರ್ಥ ತಾವೇನು ತಿಳಿದುಕೊಂಡಿಲ್ಲ ಅಂತ ಅರ್ಥ. ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡುತ್ತೀರಾ. ಈಗ ಈ ಸಮಯವಿದೆ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯುವ ಸಮಯ. ಎಷ್ಟು ತಗೊಳ್ತೀರಾ ಅಷ್ಟು ಜನ್ಮ ಜನ್ಮಾಂತರಗಳಿಗಾಗಿ ಕಲ್ಪ ಕಲ್ಪಾಂತರಗಳಿಗಾಗಿ ಸಿಗುವುದು. ಇಲ್ಲವೆಂದರೆ ನಂತರ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಎಲ್ಲರಿಗೂ ಸಾಕ್ಷಾತ್ಕಾರವಾಗತ್ತೆ. ನಾವು ಪೂರ್ತಿ ವಿದ್ಯಾಭ್ಯಾಸವೇ ಮಾಡಿಲ್ಲ, ಆದ್ದರಿಂದ ಪದವಿಯನ್ನು ಪಡೆಯಲು ಆಗಲಿಲ್ಲವೆಂದು. ಬಾಕಿ ಏನು ಹೋಗಿ ಅವರಾಗ್ತಾರೆ? ನೌಕರರು ಚಾಕರರು ಸಾಧಾರಣ ಪ್ರಜೆಗಳಾಗ್ತಾರೆ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಯಾರು ಹೇಗೆ ಮಾಡ್ತಾರೆ ಅದರ ಅನುಗುಣವಾಗಿ ಫಲ ಸಿಗತ್ತೆ. ಹೊಸ ಪ್ರಪಂಚಕ್ಕಾಗಿ ಕೇವಲ ತಾವೇ ಪುರುಷಾರ್ಥ ಮಾಡುತ್ತೀರಾ. ಮನುಷ್ಯರು ದಾನ ಪುಣ್ಯ ಮಾಡುತ್ತಾರೆ, ಅದು ಸಹ ಈ ಪ್ರಪಂಚಕ್ಕಾಗಿ. ಇದಂತೂ ಕಾಮನ್ ಮಾತಲ್ವಾ? ನಾವು ಒಳ್ಳೆಯ ಕೆಲಸ ಮಾಡ್ತೀವಿ ಅಂದಾಗ ಮುಂದಿನ ಜನ್ಮದಲ್ಲಿ ಒಳ್ಳೆಯ ಫಲ ಸಿಗುವುದು.
ಮನುಷ್ಯರು ತಿಳ್ಕೊಳ್ತಾರೆ. ನಿಮ್ಮದಂತೂ 21 ಜನ್ಮಗಳ ಮಾತಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕರ್ಮ ಮಾಡಿ, ಆಲ್ರೌಂಡರ್ ಆಗಿರಿ, ಎಲ್ಲ ಸೇವೆ ಮಾಡಿರಿ. ನಂಬರ್ 1 ಮೊದಲು ಜ್ಞಾನಿತು ಆತ್ಮ ಮತ್ತು ಯೋಗಿತು ಆತ್ಮ ಬೇಕು. ಜ್ಞಾನವೂ ಇರಬೇಕು. ಭಾಷಣಕ್ಕೋಸ್ಕರ ಮಹಾರಥಿಗಳನ್ನು ಕರೀತಾರೆ ಅಲ್ವಾ? ಯಾರು ಎಲ್ಲ ಪ್ರಕಾರದ ಸರ್ವಿಸ್ ಮಾಡುತ್ತಾರೆ, ಪುಣ್ಯ ಅಂತೂ ಅವ್ರದ್ದು ತಯಾರಾಗತ್ತೆ. ಸಬ್ಜೆಕ್ಟ್ಸ್ ಇದೆ ಅಲ್ವಾ? ಯೋಗದಲ್ಲಿದ್ದು ಯಾವುದೇ ಕೆಲಸ ಮಾಡಿದರೂ ಒಳ್ಳೆಯ ಅಂಕಗಳು ಸಿಗತ್ತೆ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಬೇಕು, ನಾನು ಸೇವೆ ಮಾಡ್ತಾ ಇದ್ದೀನಾ ಅಥವಾ ಸರ್ವಿಸ್ ಮಾಡ್ತಿದ್ದೀನಾ ಅಥವಾ ಕೇವಲ ತಿನ್ನೋದು ಕುಡಿಯೋದು ಮಾಡ್ತಾ ಇದ್ದೀನಾ? ತಮ್ಮನ್ನು ತಾವೇ ಕೇಳ್ಕೋಬೇಕು. ಇಲ್ಲಂತೂ ವಿದ್ಯಾಭ್ಯಾಸ ಬಿಟ್ಟರೆ ಬೇರೆ ಏನೂ ಮಾತಿಲ್ಲ. ತಾವು ಮನುಷ್ಯರಿಂದ ದೇವತೆಗಳು, ನರನಿಂದ ನಾರಾಯಣ ಆಗುತ್ತೀರಾ. ಅಮರ ಕತೆ, ಮೂರನೆಯ ನೇತ್ರದ ಕತೆ ಇದು ಒಂದೇ ಆಗಿದೆ. ಮನುಷ್ಯರಂತೂ ಎಲ್ಲ ಸುಳ್ಳಿನ ಕತೆಗಳನ್ನು ಹೋಗಿ ಕೇಳುತ್ತಾರೆ. ಮೂರನೆಯ ನೇತ್ರವಂತೂ ಬಾಬರವರ ವಿನಃ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ಈಗ ತಮಗೆ ಮೂರನೆಯ ನೇತ್ರ ಸಿಕ್ಕಿದೆ, ಅದರಿಂದ ತಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಈ ವಿದ್ಯಾಭ್ಯಾಸದಲ್ಲಿ ಕುಮಾರ ಕುಮಾರಿಯರು ಬಹಳ ತೀಕ್ಷ್ಣವಾಗಿ ಹೋಗಬೇಕು. ಕುಮಾರ ಕುಮಾರಿಯರು ಬಹಳ ತೀಕ್ಷ್ಣವಾಗಿ ಮುಂದುವರಿಯಬೇಕು. ಚಿತ್ರಗಳು ಇವೆ, ಯಾರನ್ನಾದರೂ ಕೇಳಬಹುದು ಗೀತೆಯ ಭಗವಂತ ಯಾರು ಎಂದು. ಮುಖ್ಯ ಮಾತೇ ಇದಾಗಿದೆ, ಕೇಳಬೇಕು. ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ಬರಲ್ಲ, ನಾವೇನು ಮಾಡಬೇಕು? ಆನ್ಸರ್ ಮಾಡಬೇಕು, ಜ್ಞಾನ ಕೊಡಬೇಕು. ಬಾಬಾ ಹೇಳ್ತಾರೆ ಭಗವಂತ ಅಂತೂ ಒಬ್ಬರೇ, ಅವರಿಂದ ಆಸ್ತಿ ಸಿಗತ್ತೆ, ಮುಕ್ತಿಧಾಮದ ಆಸ್ತಿ. ನಾವು ಅಲ್ಲಿ ಇರುವವರಾಗಿದ್ದೇವೆ, ಇಲ್ಲಿ ಬಂದಿದ್ದೇವೆ ಪಾತ್ರ ಮಾಡಲು. ಈಗ ಪಾವನರು ಹೇಗಾಗೋದು? ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಮುಂದೆ ನಡೆಯುತ್ತಾ ತಾವು ಮಕ್ಕಳ ಸ್ಥಿತಿಯು ತುಂಬ ಚೆನ್ನಾಗಾಗುವುದು. ತಂದೆ ವಿಧ ವಿಧವಾಗಿ ತಿಳುವಳಿಕೆಯನ್ನು ಕೊಡುತ್ತಿರುತ್ತಾರೆ. ನಾವಂತೂ ಅಲ್ಲಿ ಇರುವವರಾಗಿದ್ದೇವೆ, ಇಲ್ಲಿ ಬಂದಿದ್ದೇವೆ ಪಾತ್ರ ಮಾಡಲು. ಈಗ ಪಾವನರು ಹೇಗಾಗೋದು? ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಮುಂದೆ ಹೋಗುತ್ತಾ ತಾವು ಮಕ್ಕಳ ಸ್ಥಿತಿಯೂ ಸಹ ಬಹಳ ಚೆನ್ನಾಗಾಗುವುದು. ತಂದೆ ವಿಧ ವಿಧವಾಗಿ ತಿಳುವಳಿಕೆ ಕೊಡುತ್ತಿರುತ್ತಾರೆ. ಒಂದಂತೂ ತಂದೆಯನ್ನು ನೆನಪು ಮಾಡಬೇಕು, ಆಗ ಜನ್ಮ ಜನ್ಮಾಂತರದ ಪಾಪ ಸಮಾಪ್ತಿಯಾಗುವುದು. ತಮ್ಮ ಹೃದಯದಿಂದ ತಾವು ಕೇಳಿಕೊಳ್ಳಬೇಕು, ನಾನು ಎಷ್ಟು ನೆನಪು ಮಾಡುತ್ತೇನೆ. ಚಾರ್ಟ್ ಇಡುವುದು ತುಂಬ ಒಳ್ಳೆಯದು. ತಮ್ಮ ಉನ್ನತಿ ಮಾಡಿಕೊಳ್ಳಿ, ತಮ್ಮ ಮೇಲೆ ತಾವೇ ದಯೆ ತೋರಿಸಿ ತಮ್ಮ ನಡತೆಯನ್ನು ನೋಡಿಕೊಳ್ಳುತ್ತಾ ಇರಿ. ಒಂದು ವೇಳೆ ನಾವು ತಪ್ಪು ಮಾಡುತ್ತಿದ್ದರೆ ರಿಜಿಸ್ಟರ್ ಕೆಟ್ಟು ಹೋಗುವುದು. ಇದರಲ್ಲಿ ದೈವಿ ಚಲನೆ ಇರಬೇಕು. ಗಾಯನವೂ ಇದೆ ಅಲ್ವಾ? ಬಾಬ್ರೂರು ಏನು ತಿನ್ನಿಸ್ತಾರ ತಿಂತೀವಿ, ಎಲ್ಲಿ ಕೂರಿಸ್ತಾರ ಅಲ್ಲಿ ಕುಳಿತುಕೊಳ್ತೀವಿ.
ಏನು ಡೈರೆಕ್ಷನ್ಸ್ ಕೊಡ್ತಾರೆ ಅದನ್ನು ಮಾಡ್ತೇವೆ. ಡೈರೆಕ್ಷನ್ಸ್ ಅಂತೂ ಅವಶ್ಯವಾಗಿ ಶರೀರದ ಮೂಲಕವೇ ಕೊಡ್ತಾರಲ್ವ. ಗೇಟ್ ವೇ ಟು ಸ್ವರ್ಗ, ಈ ಅಕ್ಷರ ಚೆನ್ನಾಗಿದೆ. ಇದು ಸ್ವರ್ಗಕ್ಕೆ ಹೋಗುವ ದಾರಿಯಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಪುಣ್ಯ ಆತ್ಮ ಆಗಲು ಬೇರೆ ಎಲ್ಲ ಇಚ್ಛೆಗಳನ್ನು ಬಿಟ್ಟು ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಬಾಬಾರವರು ಏನು ತಿನ್ನಿಸುತ್ತಾರೆ, ಎಲ್ಲಿ ಕೂರಿಸುತ್ತಾರೆ ಅಲ್ಲಿ ಕುಳಿತುಕೊಳ್ತೇವೆ. ಯಾವುದೇ ಪಾಪ ಅಂದರೆ ಏನು ತಿನ್ನಿಸ್ತಾರೆ ಅದನ್ನು ತಿಂತೀವಿ, ಎಲ್ಲಿ ಕೂರಿಸ್ತಾರೆ ಅಲ್ಲಿ ಕೂತ್ಕೊಳ್ತೀವಿ, ಏನು ತೊಡಸ್ತಾರೆ ಅಲ್ಲಿ ಅದನ್ನು ತೊಡುತ್ತೀವಿ, ಅವರ ಆಜ್ಞೆಯ ಮೇರೆಗೆ ನಡೀತೀವಿ. ಯಾವುದೇ ಪಾಪದ ಕೆಲಸಗಳನ್ನು ಮಾಡಬಾರದು. ಎರಡನೇ ಪಾಯಿಂಟು, ಈಶ್ವರೀಯ ಲಾಟರಿ ಪ್ರಾಪ್ತಿ ಮಾಡಿಕೊಳ್ಳಲು ಆತ್ಮಿಕ ಸರ್ವಿಸ್ನಲ್ಲಿ ತೊಡಗಬೇಕು. ಜ್ಞಾನದ ಧಾರಣೆ ಮಾಡಿಕೊಂಡು ಅನ್ಯರಿಗೆ ಮಾಡಿಸಬೇಕು. ಒಳ್ಳೆಯ ಅಂಕಗಳನ್ನು ಪಡೆಯಲು ಯಾವುದೇ ಕರ್ಮವನ್ನು ನೆನಪಿನಲ್ಲಿದ್ದು ಮಾಡಬೇಕು. ವರದಾನ, ಮಾಯೆ ಮತ್ತು ಪ್ರಕೃತಿಯನ್ನು ದಾಸಿ ಮಾಡಿಕೊಳ್ಳುವಂತಹ ಸದಾ ಸ್ನೇಹಿಯಾಗಿರಿ. ಮಾಯೆ ಮತ್ತು ಪ್ರಕೃತಿಯನ್ನು ದಾಸಿ ಮಾಡಿಕೊಳ್ಳುವಂತಹ ಸದಾ ಸ್ನೇಹಿ ಆಗಿರಿ. ಯಾವ ಮಕ್ಕಳು ಸದಾ ಸ್ನೇಹಿಯಾಗಿರುತ್ತಾರೆ ಅವರು ಲವಲೀನ ಆಗಿರುವ ಕಾರಣ ಪರಿಶ್ರಮ ಮತ್ತು ಕಷ್ಟಗಳಿಂದ ಸದಾ ಸುರಕ್ಷಿತವಾಗಿರುತ್ತಾರೆ. ಅವರ ಮುಂದೆ ಪ್ರಕೃತಿ ಮತ್ತು ಮಾಯೆ ಎರಡು ಈಗಲಿಂದಲೇ ದಾಸಿಯಾಗುವುದು. ಅಂದರೆ ಅರ್ಥ, ಸದಾ ಸ್ನೇಹಿ ಆತ್ಮ ಮಾಲೀಕ ಆಗಿರುತ್ತಾರೆ. ಅಂದಾಗ ಪ್ರಕೃತಿ ಮಾಯೆಯ ಸಾಹಸವೂ ಇರುವುದಿಲ್ಲ. ಸದಾ ಸ್ನೇಹಿಯ ಸಮಯ ಸಂಕಲ್ಪ ತನ್ನ ಕಡೆ ಸೆಳೆಸ್ಕೊಳ್ಳೋದಕ್ಕಾಗಿ ಅವರ ಪ್ರತಿ ಸಮಯ ಪ್ರತಿ ಸಂಕಲ್ಪ ತಂದೆಯ ನೆನಪು ಮತ್ತು ಸೇವೆಯ ಅರ್ಥವಾಗಿರುತ್ತೆ. ನೆನಪು ಮತ್ತು ಸೇವಾ ಪ್ರತಿಯಾಗಿ ಸ್ನೇಹಿ ಆತ್ಮರ ಸ್ಥಿತಿಯ ಗಾಯನವಿದೆ. ಒಬ್ಬ ಬಾಬರವರ ವಿನಃ ಮತ್ಯಾರೂ ಇಲ್ಲ. ತಂದೆಯ ಸಂಸಾರವಾಗಿದ್ದಾರೆ. ಅವರು ಸಂಕಲ್ಪದಿಂದಲೂ ಸಹ ಅಧೀನರಾಗಲು ಸಾಧ್ಯವಿಲ್ಲ. ಸ್ಲೋಗನ್: ಜ್ಞಾನಪೂರ್ಣರಾದಾಗ ಸಮಸ್ಯೆಗಳು ಕೂಡ ಮನೋರಂಜನೆಯ ಆಟದ ಅನುಭವವಾಗುವುದು. ಜ್ಞಾನಪೂರ್ಣರಾದಾಗ ಸಮಸ್ಯೆಗಳು ಕೂಡ ಮನೋರಂಜನೆಯಂತೆ ಆಟದ ರೂಪದಲ್ಲಿ ಅನುಭವವಾಗುತ್ತೆ.
ಅವ್ಯಕ್ತ ಇಶಾರೆ, ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಈ ಕಲಿಯುಗಿ ತಮೋ ಪ್ರಧಾನ ಜಡ ಜಡೀಭೂತ ಹಳೆಯ ವೃಕ್ಷವನ್ನು ಭಸ್ಮ ಮಾಡಲು ಸಂಘಟಿತ ರೂಪದಲ್ಲಿ ಫುಲ್ ಫೋರ್ಸಿಂದ ಯೋಗ ಜ್ವಾಲೆಯನ್ನು ಪ್ರಜ್ವಲಿತ ಮಾಡಿಕೊಳ್ಳಿ. ಆದರೆ ಅಂತಹ ಜ್ವಾಲಾ ಸ್ವರೂಪದ ನೆನಪು ಯಾವಾಗಿರತ್ತೆ? ಯಾವಾಗ ನೆನಪಿನ ಲಿಂಕ್ ಸದಾ ಜೋಡಣೆಯಾಗಿರುತ್ತೆ ಬಾಬರವರ ಜೊತೆಗೆ. ಒಂದು ವೇಳೆ ಬಾರಿ ಬಾರಿಗೂ ಲಿಂಕು ಮುರಿದು ಹೋಗುತ್ತಿದ್ದರೆ ಅದನ್ನು ಜೋಡಿಸುವುದರಲ್ಲಿ ಸಮಯವೂ ಹಿಡಿಸುತ್ತೆ, ಪರಿಶ್ರಮವೂ ಹಿಡಿಸುತ್ತೆ ಮತ್ತು ಶಕ್ತಿಶಾಲಿಗೆ ಬದಲಾಗಿ ಬಲಹೀನರಾಗುತ್ತೀರಾ. ಓಂ ಶಾಂತಿ.